R C B final ಪಂದ್ಯವನ್ನ ನಮ್ಮ ಕ್ಷೇತ್ರದ ಜನ ಸಂಭ್ರಮಿಸಬೇಕೆಂದು ಗೋವಿಂದರಾಜನಗರ ಕ್ಷೇತ್ರದ ಶಾಸಕರಾದ ಪ್ರಿಯಾ ಕೃಷ್ಣರವರು ಹಾಗೂ ವಿಜಯನಗರ ಕ್ಷೇತ್ರದ ಶಾಸಕರಾದ ಎಂ ಕೃಷ್ಣಪ್ಪನವರು ಬಿಜಿಎಸ್ ಆಟದ ಮೈದಾನ ಎಂಸಿ ಲೇಔಟ್ ವಿಜಯನಗರದಲ್ಲಿ ಆಯೋಜನೆ ಮಾಡಿದ್ದಾರೆ.
R C B final ಪ್ರವೇಶಿಸಿದೆ. ಈ ಸಲ ಗೆದ್ದೇ ಗೆಲ್ತೀವಿ ಅನ್ನೋ ಭರವಸೆ ಇದೆ. ಸ್ಥಳೀಯ ಶಾಸಕರು, ಗೋವಿಂದರಾಜನಗರ ಶಾಸಕರಾದ ಪ್ರಿಯಕೃಷ್ಣ ಅವರು ಈ ಅರೇಂಜ್ಮೆಂಟ್ಸ್ ಮಾಡಿದ್ದಾರೆ. ಇಲ್ಲಿ ಸುಮಾರು ಹತ್ತರಿಂದ ಹದಿನೈದು ಸಾವಿರದ ಕುರ್ಚಿ ಆ, ವ್ಯವಸ್ಥೆ ಮಾಡಿ ಎಲ್ಲಾ ಆರ್ ಸಿ ಬಿ ಫ್ಯಾನ್ಗಳಿಗೂ ಆ, ಒಂದು ರಸದೌತಣ ನೀಡಿದ್ದಾರೆ.
ಹತ್ತು ಸಾವಿರಕ್ಕೂ ಹೆಚ್ಚು ಜನಕ್ಕೆ ಆಸನದ ವ್ಯವಸ್ಥೆ ಮಾಡಲಾಗಿದ್ದು, ಫೈನಲ್ ಪಂದ್ಯ ವೀಕ್ಷಣೆಗೆ ಬೃಹತ್ ಎಲ್ಇಡಿ ಸ್ಕ್ರೀನ್ ಅಳವಡಿಸಲಾಗಿದೆ. ಉಚಿತ ಪಾಸ್ ವ್ಯವಸ್ಥೆ ಮಾಡಲಾಗಿದ್ದು, ಪಾಸ್ ಪಡೆದವರಿಗೆ ಎಂಟ್ರಿ ನೀಡಲಾಗಿದೆ.
ಈ ಸಲ ಕಪ್ ನಮ್ದೇ.
ನಮ್ದೇ.
ಏ.
ಈ ಸಂಭ್ರಮದ ಕ್ಷಣದಲ್ಲಿ ನೀವು ಭಾಗಿಯಾಗಿ ನಿಮ್ಮವರನ್ನು ಕರೆತನ್ನಿ. ಜೈ ಆರ್ಸಿಬಿ.